ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಸನಾತನ ಧರ್ಮದಲ್ಲಿ ನಮಗೆ ಹೊಸ ವರ್ಷ ಯಾವುದು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಗತಕಾಲದಿಂದ ಬಂದಿರೋದು ಯುಗಾದಿ ಹಬ್ಬ. ಯುಗಾದಿ ಹಬ್ಬವೇ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ. ಹಾಗಾಗಿ ಯುಗಾದಿಯ ವರ್ಷ ಭವಿಷ್ಯ ಸಿಂಹರಾಶಿಯವರಿಗೆ ಯಾವ ರೀತಿ ಇದೆ ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕಂಡುಕೋಬಹುದು. ಹಾಗಾದರೆ ಯುಗಾದಿಯ ವರ್ಷ ಭವಿಷ್ಯ ಸಿಂಹರಾಶಿಯವರಿಗೆ ಯಾವ ರೀತಿ ಇದೆ 2025-26 ಈ ಯುಗಾದಿಯಿಂದ ಪ್ರಾರಂಭ ಆಗಿ ಮುಂದಿನ ಯುಗಾದಿಯವರೆಗೂ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಸಿಂಹರಾಶಿ ಮೊದಲ 4 ತಿಂಗಳು ಸೂರ್ಯನಿಂದ ಬಹಳಷ್ಟು ಶುಭ ಫಲ. ಏಪ್ರಿಲ್, ಮೇ, ಜೂನ್, ಜುಲೈ ಬಹಳಷ್ಟು ಚೆನ್ನಾಗಿದೆ. ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಒಂದಷ್ಟು ಕೆಲಸಗಳು ಪೆಂಡಿಂಗ್ ಉಳ್ಕೊಂಡಿರತ್ತೆ. ಖಂಡಿತ ಯುಗಾದಿಯ ನಂತರ ಎಲ್ಲವೂ ಕೂಡ ಬಹಳ ಸರಾಗವಾಗಿ ನಡೆಯುತ್ತೆ. ಹಣದ ವ್ಯವಹಾರದಲ್ಲಿ ಪ್ರಮುಖವಾಗಿ ಸಿಂಹರಾಶಿಯವರಿಗೆ ಶುಭ ಆಗತ್ತೆ. ನಿಮ್ಮ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಒಳ್ಳೆಯ ರೀತಿಯಲ್ಲಿ ಚಿಕಿತ್ಸೆ ಸಿಗತ್ತೆ. ಪ್ರಯಾಣ ಮಾಡ್ತೀರಾ. ಪುತ್ರ ಸಂತಾನ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ ಸಿಂಹರಾಶಿಯವರಿಗೆ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯಾಗತ್ತೆ. ಅವಿವಾಹಿತರಿಗೆ ವಿವಾಹ ಭಾಗ್ಯ ಆಗುವಂತಹ ಸಾಧ್ಯತೆ. ಇತರ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ನೋಡಿ, ಇಷ್ಟು ವರ್ಷಗಳ ಕಾಲ ಒಂದಷ್ಟು ಸಮಸ್ಯೆಗಳು, ಅಯ್ಯೋ ಯಾವುದೂ ಕೂಡ ಆಗ್ತಾ ಇಲ್ವಲ್ಲ, ನನಗಾಗತ್ತೆ ಅಂತ ಅನ್ಕೊಂತೀನಿ, ಒಂದು ವ್ಯಾಪಾರ ವ್ಯವಹಾರದಲ್ಲಿ ಕೈ ಹಾಕ್ತೀನಿ, ಒಂದು ಕೆಲಸ ಮಾಡೋದಕ್ಕೆ ಹೋಗ್ತೀನಿ, ಎಲ್ಲವೂ ಕೂಡ ಅರ್ಧಕ್ಕೆ ಕಟ್ಟಾಗ್ತಾ ಇದೆಯಲ್ಲ, ಏನು ಮಾಡೋದು ಅನ್ನೋ ಗೊಂದಲದರ್ತೀರ ಸಿಂಹರಾಶಿಯವರು. ಹೇಳ್ಕೊಳ್ಳೋದಕ್ಕೆ ಮಾತ್ರ ಸಿಂಹ ಗರ್ಜನೆ, ಅಯ್ಯೋ ನನ್ನ ಜೀವನದಲ್ಲಿ ಏನು ಗರ್ಜನೆನೇ ಆಗ್ತಿಲ್ವಲ್ಲಪ್ಪ ಅಂತ ಹೇಳಿ ದೇವರ ಮೊರೆ ಹೋಗ್ತಾ ಇದ್ದೀರಾ. ಹೌದಾ ಅಲ್ವಾ? ಹೌದು ಅನ್ನೋದಾದರೆ ಕಮೆಂಟ್ ಮಾಡಿ. ಬಟ್ ಇನ್ಮೇಲೆ ಹಾಗಾಗಲ್ಲ. ಒಳ್ಳೆಯ ಶುಭ ಸಮಯ, ನಿಮ್ಮ ಕೆಲಸಗಳು ಇಷ್ಟಾರ್ಥಗಳು ನೆರವೇರುತ್ತೆ. ಎಲ್ಲ ಕೆಲಸದಲ್ಲೂ ಕೂಡ ಶುಭ ಫಲ ಪ್ರಾಪ್ತಿಯಾಗತ್ತೆ ಸಿಂಹರಾಶಿಯವರಿಗೆ. ಅಷ್ಟಮ ಶನಿ ಪ್ರಭಾವದಿಂದ ಮೇಲಾಧಿಕಾರಿಗಳ ಕಿರುಕುಳ ಆಗತ್ತೆ ಸ್ವಲ್ಪ ಮಟ್ಟಿಗೆ. ಶಾರೀರಿಕವಾಗಿ ಮಾನಸಿಕ ಒತ್ತಡಗಳು ಜಾಸ್ತಿ ಆಗತ್ತೆ. ಕೆಲಸಗಳು ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ಸಾಗುವಂತಹ ಸಾಧ್ಯತೆ. ಅದಕ್ಕೆ ಸ್ವಲ್ಪ ಮಟ್ಟಿಗೆ ಪರಿಹಾರ ತಿಳಿಸ್ಕೊಡ್ತೀನಿ ಕೊನೆಯಲ್ಲಿ. ಆ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಮಾನಸಿಕ ಕಿರಿಕಿರಿಗಳು ನಿವಾರಣೆಯಾಗತ್ತೆ. ಕುಟುಂಬದಲ್ಲಿ ಒಂಟಿ ಜೀವನ, ಎಲ್ಲೋ ಒಂದು ಕಡೆ ಒಂದೊಂದು ಸಮಯ ಅನ್ಸ್ಬಿಡುತ್ತೆ ಸಿಂಹರಾಶಿಯವರಿಗೆ, ಎಲ್ಲವರೂ ನನ್ನವರೇ, ಎಲ್ಲವೂ ಇದೆ ನನಗೆ ಅಂತ. ಬಟ್ ಇನ್ನೊಂದಿನ ನೀವು ಅನ್ಕೋತೀರಾ ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ ಆಗ್ಬಿಟ್ಟಿದ್ದೀನಲ್ಲ, ಏನು ಮಾಡೋದು ಅನ್ನೋ ರೀತಿಯಲ್ಲಿ ಒಂಟಿ ಜೀವನ. ಹಾಗಾಗಿ ವೃತ್ತಿ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಗಳಾಗುವಂತಹ ಸಾಧ್ಯತೆ, ಕಣ್ಣಿನ ಸಮಸ್ಯೆಗಳಾಗತ್ತೆ, ಹೊಟ್ಟೆಯ ಸಮಸ್ಯೆಗಳಾಗತ್ತೆ. ಹಾಗಾಗಿ ಹುಷಾರಾಗಿರಿ, ಅತಿ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆಯನ್ನ ಮಾಡ್ಕೊಳ್ಳಿ. ಏನು ಕೆಲಸ ಆಗಬೇಕು ಅದೆಲ್ಲವೂ ಕೂಡ ಆಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ಎಲ್ಲವನ್ನ ತೆಗೆದುಕೊಂಡು ಮನಸ್ಸನ್ನು ಹಾಳು ಮಾಡ್ಕೋಬೇಡಿ, ದೇಹವನ್ನು ಕೂಡ ಹಾಳು ಮಾಡ್ಕೋಬೇಡಿ, ಹುಷಾರಾಗಿರಿ.
ಸ್ನೇಹಿತರು, ಕುಟುಂಬಸ್ಥರಿಂದ ನಿಮಗೆ ಒಂದಷ್ಟು ನೆರವುಗಳು ಕೂಡ ಸಿಗತ್ತೆ. ಸರ್ಕಾರಿ ನೌಕರರಿಗೆ ದೂರದ ಊರುಗಳಿಗೆ ವರ್ಗಾವಣೆಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮುಂದಿನ ಸಂವತ್ಸರದ ನಂತರ ನಿಮ್ಮ ಜನಪ್ರಿಯತೆ ಬಹಳಷ್ಟು ಹೆಚ್ಚಾಗುತ್ತೆ. ನೋಡ್ತಾ ಇರಿ, ನಿಮಗೆ ಜನಪ್ರಿಯತೆ ಖಂಡಿತ ಬರುತ್ತೆ. ಸಿಂಹರಾಶಿಯವರು ನನ್ನ ಕೈಲಿ ಆಗದೇ ಇಲ್ಲ, ಅಯ್ಯೋ ನನ್ನ ಕೈಲಿ ಆಗಲ್ಲಪ್ಪ, ನಾನು ಮಾಡಲ್ಲಪ್ಪ ಅನ್ನುವಂಥ ಕ್ಯಾರೆಕ್ಟರ್ ಅವ್ರು ಅಲ್ವೇ ಅಲ್ಲ. ಎಲ್ಲವೂ ಆಗುತ್ತೆ, ಎಲ್ಲವೂ ನಾನು ಮಾಡ್ತೀನಿ, ಮತ್ತು ಯಾರ ಮೇಲೂ ಕೂಡ ಡಿಪೆಂಡ್ ಆಗಿದ್ದೀನಿ ನಾನು ಅಂತಲ್ಲ, ನನ್ನ ಕಾಲ ಮೇಲೆ ನಾನು ನಿಂತ್ಕೋತೀನಿ, ನಾನೇನಾದರೂ ಒಂದು ಸಾಧನೆ ಮಾಡ್ತೀನಿ ಅನ್ನುವಂತಹ ಯಾವಾಗಲೂ ಆ ಮನೋಭಾವದಲ್ಲಿ ಇದ್ದಂಥವರು ಖಂಡಿತ ಅದೆಲ್ಲವೂ ಕೂಡ ನೆರವೇರುತ್ತೆ. ಗೃಹದಲ್ಲಿ, ಮನೆಯಲ್ಲಿ ಶುಭ ಕಾರ್ಯಗಳಾಗುತ್ತೆ. ಸಮಾಜದಲ್ಲಿ ನಿಮಗೆ ಎಲ್ಲರಿಂದನೂ ಕೂಡ ಸಹಕಾರ ಸಿಗುತ್ತೆ. ಹಣದ ವಿಚಾರದಲ್ಲಿ ಜಾಗೃತರಾಗಿರಿ. ಕೊಡೋದು ತಗೊಳ್ಳುವಂತಹ ವ್ಯವಹಾರವನ್ನು ಕಡಿಮೆ ಮಾಡಿ. ಸಿಂಹರಾಶಿಯವರು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಯಾರಿಗಾದ್ರೂ ಹಣ ಕೊಟ್ಟರೆ ಖಂಡಿತ ಆ ಹಣ ಬರೋದಕ್ಕೆ ಬಹಳಷ್ಟು ಕಷ್ಟ, ಆ ಹಣವನ್ನು ನೀವು ತೆಗೆದುಕೊಳ್ಳೋದಕ್ಕೆ ಬಹಳಷ್ಟು ಕಷ್ಟಪಡಬೇಕಾಗತ್ತೆ. ಹಾಗಾಗಿ ಯಾರಿಗೂ ಹಣ ಕೊಡೋದಕ್ಕೂ ಹೋಗಬೇಡಿ, ತೆಗೆದುಕೊಳ್ಳೋದಕ್ಕೂ ಹೋಗಬೇಡಿ. ಹೌದಾ, ಯೋಗಕ್ಷೇಮ ವಿಚಾರಿಸ್ಬೇಕಾ, ಕೊಡಬೇಕಾ, ತಿನ್ನಿಸ್ಬೇಕಾ, ಅಷ್ಟರಲ್ಲೇ ಮುಗಿಸ್ಕಳಿಸಿ. ಹಣದ ವ್ಯವಹಾರ ಬೇಡ. ಮಾತಿನಿಂದ ಕಲಹ ಆಗುವಂತಹ ಸಾಧ್ಯತೆ ಇದೆ, ಹುಷಾರಾಗಿರಿ. ಕುಟುಂಬದಲ್ಲಿ ಅದರಿಂದ ಅಶಾಂತಿಯಾಗತ್ತೆ, ಆರ್ಥಿಕವಾಗಿ ಸಂಕಷ್ಟ ಆಗುವಂತಹ ಸಾಧ್ಯತೆ ಇದೆ. ಮೇ ನಂತರ ಕೇತು ರಾಶಿ ಸಂಚಾರಕನಾಗಿದ್ದು ಆಧ್ಯಾತ್ಮದಲ್ಲಿ ಒಲವು ಹೆಚ್ಚಾಗತ್ತೆ. ಹಿಂದಿನ ಕೆಲಸ ಕಾರ್ಯಗಳಲ್ಲಿ ಫಲ ಸಿಗತ್ತೆ. ಅವೆಲ್ಲವೂ ಕೂಡ ಪ್ರಶಸ್ತಿಗೆ ಭಾಜನ ಆಗತ್ತೆ ಅಂತಲೇ ಹೇಳಬಹುದು. ಆರೋಗ್ಯ, ಹೃದಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಮಸ್ಯೆಗಳಾಗಬಹುದು, ಎದೆ ನೋವುಗಳಾಗಬಹುದು. ಹಾಗಾಗಿ ಮಾತು ಕೂಗಾಟ ಕಡಿಮೆ ಮಾಡ್ಕೊಳ್ಳಿ. ಉಸಿರಾಟದ ತೊಂದರೆಗಳಾಗುವಂತಹ ಸಾಧ್ಯತೆ ಇದೆ. ಕೆಮ್ಮು, ಹೊಟ್ಟೆ ನೋವು, ಬೆನ್ನು ನೋವು ಆಗುವಂತಹ ಸಾಧ್ಯತೆ. ಇತ್ತೀಚೆಗಂತೂ ವಿಪರೀತವಾಗಿ ಬೆನ್ನು ನೋವು, ಅದಕ್ಕೆ ಕಾರಣವನ್ನು ಹುಡುಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಳಿ. ವೈದ್ಯರ ಸಲಹೆ ಪಡ್ಕೊಳ್ಳೋದು ಕೂಡ ಒಳ್ಳೆಯದು ಸಿಂಹರಾಶಿಯವರು. ಹಾಗಾಗಿ ಪಿತ್ತಕೋಶದ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ನೀವು ತಿನ್ನುವಂಥ ಆಹಾರದ ಬಗ್ಗೆ ಕಾಳಜಿಯನ್ನು ವಹಿಸೋದು ಬಹಳಷ್ಟು ಒಳ್ಳೆಯದು. ಸಿಂಹರಾಶಿಯವರು ಆದಷ್ಟು ತೂಕ ನಷ್ಟವನ್ನು ಮಾಡಿಕೊಳ್ಳಿ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳು, ಯುವಕರ ಬಗ್ಗೆ ಗುರಿ ಸಾಧನೆಯಲ್ಲಿ ಯಶಸ್ಸು, ವೃತ್ತಿ ಜೀವನಕ್ಕಾಗಿ ವಿದ್ಯಾಭ್ಯಾಸದ ಯೋಜನೆಯನ್ನು ರೂಪಿಸ್ತಾ ಹೋಗಿ ಆತ್ಮಸ್ಥೈರ್ಯದಿಂದ ಮುನ್ನಡೆದರೆ ಖಂಡಿತವಾಗ್ಲೂ ಕೂಡ ವಿದ್ಯಾರ್ಥಿಗಳು ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ತೀರಾ. ಖಂಡಿತ ನಿತ್ಯ ವ್ಯಾಯಾಮ, ವಿದ್ಯಾರ್ಥಿಗಳಿಗೆ ನಿತ್ಯ ವ್ಯಾಯಾಮ ಮಾಡೋದು ಅತ್ಯಗತ್ಯವಾಗಿದೆ. ಪರಿಹಾರ ಈ ರೀತಿ ಪರಿಹಾರ ಮಾಡ್ಕೊಳ್ಳಿ ಸಿಂಹರಾಶಿಯವರು. ಬೆಟ್ಟದ ಮೇಲಿರುವಂತಹ ಶಿವಾಲಯದಲ್ಲಿ ನಿಮಗೆ ಪರಿಹಾರವಿದೆ. ಕಾಲಭೈರವನ ಆರಾಧನೆಯನ್ನ ಮಾಡಿ. ಎಷ್ಟೋ ಜನರಿಗೆ ಮನೆ ದೇವರು ಕೂಡ ಕಾಲಭೈರವ ಆಗಿರ್ತಾನೆ. ಮನೆ ದೇವರಿಗೆ ವರ್ಷಕ್ಕೊಂದು ಸಲನಾದ್ರೂ ಹೋಗಿ ಬನ್ನಿ, ಮನೆ ದೇವರನ್ನ ಆರಾಧನೆ ಮಾಡಿ, ಶಿವನನ್ನ ಆರಾಧನೆ ಮಾಡಿ. ಕಾಲಭೈರವನ ಆರಾಧನೆ ನಿಮ್ಮ ಮನಸ್ಸಿಗೆ ತೃಪ್ತಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ. ಗೋಧಿಯನ್ನು ದಾನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ ಸಿಂಹರಾಶಿಯವರಿಗೆ. ಒಳ್ಳೆಯದಾಗಲಿ. ಮತ್ತಷ್ಟು ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ನೀವು ಸಂಪರ್ಕ ಮಾಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.